ಹೌದು ಸ್ವಾಮಿ.
Madam,
Boss winner ಆಗಿದ್ದೀರಾ, ಸೊ ವಿನ್ನರ್ ಆಗ್ತೀನಿ, ವಿನ್ ಆಗ್ತೀನಿ, ಈ ಟ್ರೋಫಿ ನನ್ನ ಕೈಗೆ ಬರುತ್ತೆ ಅಂತ ನೀವು ಅಂದ್ಕೊಂಡಿದ್ರಾ?
ಮೊದಲನೇ ದಿನನೇ ಅಂದ್ಕೊಂಡಿದ್ದೆ ನಾನು. ಆ್ಯಂಡ್ ಆ ಒಂದು ಕಾನ್ಫಿಡೆನ್ಸ್ ಯಾವಾಗಲೂ ನನ್ನ ಮೇಲೆ ನನಗಿತ್ತು ಆ್ಯಂಡ್ ಆ್ಯಂಡ್ ನಂಬಿಕೆ ನನ್ನ ಮೇಲಿತ್ತು. ಲಾಸ್ಟ್ ವೀಕ್ ಕೂಡ ಆ, ಈ ಒಂದು ಟ್ರೋಫಿನ ಮನೆಯೊಳಗೆ ತಂದಿಟ್ಟಾಗ I I used to talk to the trophy. ನಾನು ಇನ್ನೊಂದು ವಾರ ಅಷ್ಟೇ ಬರ್ತೀನಿ, ಇರೋ, ಅರ್ಜೆಂಟ್ ಮಾಡಬೇಡ ಅಂತ ಆ- ಆ ರೀತಿ ಮಾತಾಡ್ತಾ ಇದ್ದೆ. ಆ್ಯಂಡ್ ಅಲ್ಲಿ ಮುಟ್ಟಂಗಿಲ್ಲ ಅಂತ ಹೇಳಿದರು. ಇಷ್ಟು ಪ್ರಾಕ್ಟೀಸ್ ಅದನ್ನು ಹಿಡ್ಕೊಳ್ಳೋದಕ್ಕೆ ಹಿಂಗೆ ಕೈ ನನ್ನ ಕೈಲೇ ಹಿಂಗೆ ಹಿಡ್ಕೊಂಡು ಇಷ್ಟು ದಪ್ಪ ಇರ್ಬೋದು ಅಂತ ನಾನು ಪ್ರಾಕ್ಟೀಸ್ ಮಾಡ್ತಾ ಇದ್ದೆ.
ಹೌದಾ?
That I was that confident.
Okay, so ಆ ಮೂಮೆಂಟ್ ಹೇಗಿತ್ತು ನಿಮಗೆ? ಆ ಸುದೀಪ್ ಸರ್ ಕೈ ಇಟ್ಕೊಂತಾರೆ, ಈ ಕಡೆ ಪ್ರತಾಪ್ ಅವರು, ನೀವು, ಸೊ ಆ ಮೂಮೆಂಟಲ್ಲಿ ಹಿಂಗೆ ಇಟ್ಕೊಂಡು ನಿಂತ್ಕೊಂಡಿರ್ತೀರಾ, ಹೇಗೆ ಅನ್ನಿಸ್ತು ಆ ಮೂಮೆಂಟ್? ಯಾಕಂದ್ರೆ ನೋಡ್ಬೇಕಾದ್ರೆ ನಂಗೆ ಅಯ್ಯೋ ಕಾರ್ತಿಕ್ಕಿಗೆ ಸಿಕ್ಲಪ್ಪ ಅಥವಾ ಡ್ರೋನ್ ಪ್ರತಾಪಿಗೆ ಸಿಕ್ಲಪ್ಪ ಅಂತ ಎಲ್ಲರೂ ಸಹ ಅಂದ್ಕೊಂಡಿದ್ರು, ನಾನು ಸಹ ಅಂದ್ಕೊಂಡಿದ್ದೆ. ಆ ಒಂದು ಮೂಮೆಂಟ್ ಹೇಗಿತ್ತು?
ನನಗೆ ನನ್ ನನಗೆ ಆಲ್ರೆಡಿ ಸಿಕ್ತಪ್ಪ ಅಂತ ಅಂತಲೇ ಇದ್ದೆ <laughs> ನಾನು. ಆ್ಯಂಡ್ ನನಗೆ ಆ, ಅದ್ರ ಬಗ್ಗೆ ಆ, ಅಷ್ಟು ಇದಿರಲಿಲ್ಲ, ಯಾಕಂದರೆ because I was very confident. At the same time ನಾನು ಸುದೀಪ್ ಸರ್ ಕೈ ಹಿಡ್ಕೊಂಡಿದ್ದ ಇದ್ರ ಬಗ್ಗೆ ಯೋಚನೆ ಮಾಡ್ತಿದ್ದೆ. Sudeep sir Sudeep sir super star, I was holding his hand. That was very nice to me ನನಗೆ.
ಎಸ್ ಕಾರ್ತಿಕ್ ಅವರೇ, ನಿಮಗೆ ಟ್ರೋಫಿ ಇಲ್ಲಾಂದ್ರೆ ಚೆನ್ನಾಗಿ ಅನ್ಸಲ್ಲ, ನೀವು ಒಂದ್ಸರಿ ಟ್ರೋಫಿ ಇಟ್ಕೊಂಡೇ ಬಿಡಿ. ಯಾಕಂದ್ರೆ ಕಾರ್ತಿಕ್ ಅಂದ ತಕ್ಷಣ ನಮಗೆ ಬಿಗ್ ಬಾಸ್ ವಿನ್ನರ್ ಆ ಟ್ರೋಫಿನಲ್ಲೇ ನೋಡೋಕೊಂಥರ ಚಂದ ಅನ್ಸುತ್ತೆ.
Yes
Wow, super. So win ಆಗಾಗಿದೆ ಕಾರ್ತಿಕ್ ಅವರೇ. ವಿನ್ ಆದಮೇಲೆ ಒಂದಷ್ಟು ಕ್ವಶನ್ಗಳು ರೈಸ್ ಆಗೇ ಆಗುತ್ತೆ, what next ಅಂತ ಹೇಳ್ಬಿಟ್ಟು.
yes
ಬಿಗ್ ಬಾಸ್ ವಿನ್ ಆಗಿದ್ದೀರಾ, ನೆಕ್ಸ್ಟ್ ನಿಮ್ಮ ಈ ಬಿಗ್ ಬಾಸ್ ವಿನ್ನರಲ್ಲಿ ಬಂದಂತಹ ಅಮೌಂಟ್ ಇರ್ಬೋದು, ಒಂದಷ್ಟು ನೇಮ್ ಫೇಮ್ ಇರಬಹುದು, ಅದೆಲ್ಲ ಇಟ್ಕೊಂಡು ನೆಕ್ಸ್ಟ್ what?
C amount ಬಗ್ಗೆ ನಾನು ಆಲ್ರೆಡಿ ವೇದಿಕೆಯಲ್ಲೇ ಹೇಳಿದ್ದೀನಿ. ಆ, ಈ ಒಂದು ಆ, ಇಷ್ಟು ದುಡ್ಡು ಬಂದರೆ ಏನು ಮಾಡ್ತೀರಾ ಅಂತ ಸುದೀಪ್ ಸರ್ ಕೇಳಿದಾಗ I was very clear. ನಮ್ಮಮ್ಮನಿಗೆ ಒಂದು ಮನೆ ಕಟ್ಟಿಸ್ಕೊಡ್ಬೇಕು ಅನ್ನೋ, that is my dream, ಅದನ್ನು ಮಾಡ್ತೀನಿ. ಆ್ಯಂಡ್ ಇನ್ನೊಂದು ಇನ್ನೊಂದು ಏನು ಹೇಳಿದ್ ನೀವು?
ಅದೇ ನೇಮ್ ಫೇಮ್ ಬಂದಿದೆ, ನೆಕ್ಸ್ಟ್.
ನೇಮ್ ಫೇಮ್ ಬಂದಿದೆ. ಆ, ಇಷ್ಟು ಇಷ್ಟು ದೊಡ್ಡ ಮಟ್ಟಿಗಿನ ಜವಾಬ್ದಾರಿ ಕೊಡುತ್ತೆ, ಇಷ್ಟು ದೊಡ್ಡ ಮಟ್ಟಿಗಿನ ನೇಮ್ ಆ್ಯಂಡ್ ಫೇಮ್ ಕೊಡುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. It has given me a lot. ನನ್ನ ಎಕ್ಸ್ಪೆಕ್ಟೇಷನ್ನ ಮೀರಿ ಕೊಟ್ಟಿದೆ. ಆ, ಮುಂಚೆ ನನ್ನ ಜನ ಆ್ಯಕ್ಚುಲಿ ಕಾರ್ತಿಕ್ ಮಹೇಶ್ ಅಂತ ಸಣ್ಣದಾಗಿ ಗುರುತಿಸ್ತಾ ಇದ್ರು. ಬಟ್ ಕೆ ಹೊರಗಡೆ ನೋಡಿದಾಗ ನಿಮ್ಮನ್ನೆಲ್ಲೋ ನೋಡಿದ್ದೀನಲ್ಲ, ನೀವು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡ್ತೀರಾ, ಬಟ್ ನಿಮ್ಮ ಹೆಸರು ಗೊತ್ತಿಲ್ಲ ಅಂತ ಹೇಳೋರು. ಇವತ್ತಿಗೆ ಕಾರ್ತಿಕ್ ಮಹೇಶ್ ಅಂತ ಗುರುತಿಸ್ತಾರೆ. That is ಈ ಒಂದು ವೇದಿಕೆ ನನಗೆ ಕೊಟ್ಟಿರುವಂಥ ಒಂದು ಆ, ಏನು, it's it's a big thing. ಈ ವೇದಿಕೆ ಎಲ್ಲ ನನಗೆ ಕೊಟ್ಟಿರೋದು. ಇವತ್ತು ಜನ ನನ್ನ ಅಷ್ಟು ಚೆನ್ನಾಗಿ ಗುರುತಿಸ್ತಾರೆ, ಅವ್ರು ನನ್ನ ಇಷ್ಟಪಡ್ತಾರೆ ಅಂತಂದರೆ it's only because of the this platform, Bigg Boss platform.